ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನವರಾತ್ರಿಯ ಆರನೇ ದಿವಸ ಕಾತ್ಯಾಯಿನಿಯಾಗಿ ರೂಪವನ್ನು ತಾಳಿ ನವರಾತ್ರಿಯ ಆರನೆಯ ದಿವಸ ಕಾತ್ಯಾಯಿನಿಯನ್ನು ಪೂಜಿಸಲಾಗ್ತದೆ. ಕಾತ್ಯಾಯಿನಿ ಮಾತೆಯ ಸ್ವರೂಪವು ಉಗ್ರ ರೂಪವಾಗಿರುತ್ತದೆ. ಸಿಂಹವಾಹಿನಿಯಾದ ಈಕೆ ಭಕ್ತರ ಪಾಲಿಗೆ ಶಾಂತಿ ಸ್ವರೂಪಿಣಿಯೂ ಹೌದು, ಮಾತೃ ಸ್ವರೂಪಿಣಿಯೂ ಹೌದು. ಆದರೆ ಶಿಷ್ಟರ ಪಾಲಿಗೆ ಮಾತ್ರ ಸಂಹಾರಕಾರಿಣಿಯಾದ ಮಾತೆ ದುರ್ಗೆಯಾಗಿರುವಳು. ಕಾತ್ಯಾಯಿನಿ ದೇವಿಯು ಮೂರು ಕಣ್ಣು ಹಾಗೂ ಹಣೆಯ ಮೇಲೆ ಅರ್ಧಚಂದ್ರಾಕೃತಿಯ ಅಲಂಕಾರವನ್ನು ಹೊಂದಿರುತ್ತಾಳೆ. ದೇವಿ ಕಾತ್ಯಾಯಿನಿಯನ್ನು ಬ್ರಹ್ಮಾಂಡದಲ್ಲಿ ಪ್ರಧಾನ ದೇವತೆಯಾಗಿ ಪರಿಗಣಿಸಲಾಗಿದೆ. ಯುಗ ಯುಗಗಳಿಂದಲೂ ಈಕೆಯನ್ನು ಪೂಜಿಸಲಾಗುತ್ತಾ ಬರುತ್ತಿದೆ. ಕೃಷ್ಣನನ್ನು ಭೂಮಿಗೆ ಕರೆತರಲು ಗೋಪಿಕೆಯರು ಕಾತ್ಯಾಯಿನಿಯನ್ನು ಭಕ್ತಿಯಿಂದ ಪೂಜಿಸಿದರೆಂಬ ನಂಬಿಕೆ ಇದೆ. ಅಷ್ಟೇ ಮಾತ್ರವಲ್ಲದೆ ಉತ್ತಮವರನನ್ನು ಪಡೆಯುವುದಕ್ಕೂ ಕೂಡ ಹುಡುಗಿಯರು ತಾಯಿ ಕಾತ್ಯಾಯಿನಿಯನ್ನು ಪೂಜಿಸುತ್ತಾರೆ. ಕೃಷ್ಣನನ್ನು ಪತಿಯಾಗಿ ಪಡೆಯಲು ಗೋಪಿಕೆಯರು ಕಾಳಿಂದಿ ನದಿಯ ದಡದಲ್ಲಿ ಕಾತ್ಯಾಯಿನಿಯ ಆರಾಧನೆ ಮಾಡಿದ್ದರು. ಕಾತ್ಯಾಯಿನಿಯ ಪಾದಗಳಲ್ಲಿ ಶರಣು ಹೊಂದುವುದರಿಂದ ರೋಗ, ಭಯ, ಶೋಕ ಹಾಗೂ ಸಂತಾಪಗಳು ನಾಶವಾಗಿ ಭಕ್ತರಿಗೆ ಧರ್ಮಾರ್ಥ ಕಾಮ ಮೋಕ್ಷಗಳ ಪ್ರಾಪ್ತಿಯಾಗುತ್ತದೆ. ಅಷ್ಟೇ ಅಲ್ಲದೆ ಕಾತ್ಯಾಯಿನಿ ದೇವಿಯ ಆಶೀರ್ವಾದದಿಂದ ಜಾತಕದಲ್ಲಿ ಕಂಡುಬರುವ ಹಲವಾರು ಸಮಸ್ಯೆಗಳು, ದೋಷಗಳು ದೂರವಾಗುತ್ತದೆ. ಇಷ್ಟು ಬಹಳದರಿ ಕಾತ್ಯಾಯಿನಿ ದೇವಿದು ಒಂದ ಎರಡ. ಅಷ್ಟೇ ಅಲ್ಲದೆ ಕಾತ್ಯಾಯಿನಿಯನ್ನು ಆರಾಧಿಸುವುದರಿಂದ ಕಾಳಸರ್ಪದೋಷ, ರಾಹು ಗ್ರಹಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ದೂರವಾಗುತ್ತದೆ. ಆದ್ದರಿಂದ ಈ ಒಂಬತ್ತು ದಿವಸ ಬಹಳ ಮಹತ್ವ. ದುರ್ಗೆ ದುರ್ಗಾದೇವಿನೇ ಬೇರೆ ಪವಾಡಗಳನ್ನು ಮಾಡ್ತಾಳೆ. ಅದರ ಸಲುವಾಗಿ ಎಲ್ಲರೂ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ದುರ್ಗಾದೇವಿಯನ್ನು ಪೂಜಿಸ್ತಾರೆ ನೋಡ್ರಿ. ನೋಡ್ರಿ, ಇವತ್ತು ಮನೆ ಒಳಗಿನ ಪೂಜಾ ಇಷ್ಟೆಲ್ಲ ಮುಗಿಸ್ಕೊಂಡು, ಹಂಗೆ ಬನ್ನಿ ಗಿಡದ ಪೂಜಾ ಮುಗಿಸ್ಕೊಂಡು ಇಲ್ಲಿ ರಂಗೋಲಿ ಹಾಕ್ಲಿಕತ್ತೀನಿ ರೀ. ಸ್ವಲ್ಪ ವಿಡಿಯೋ ನಮ್ದು ಆ್ಯಕ್ಚುಲಿ ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತ್ಮೂರು ನಿಮಿಷದ ವಿಡಿಯೋ ಶಾರ್ಟಾಗಿ ಬರ್ಲಿಕತ್ತದ. ಮತ್ತು ಈಗ ಒಂದು ಐದಾರು ದಿವಸ ಮಾತ್ರ ಶಾರ್ಟಾಗಿ ಬರ್ತದೆ, ಮುಂದೆ ಲೆಂಗ್ದಿ ವಿಡಿಯೋ ಮಾಡ್ತೀನಿ ರೀ. ಯಾಕಂದ್ರೆ ಇನ್ನೊಂದೇನು, ಇಲ್ಲ ಮನೆ ಹತ್ರ ದೇವಿ ಕುಡ್ಸ್ಯಾರಲ್ಲ, ಹಾಡ ಕಂಟಿನ್ಯೂಸ್ ಚಾಲು ಇರ್ತದೆ ರೀ. ಹಾಗಾಗಿ ನಂಗೆ ವಾಯ್ಸ್ ಓವರ್ ಮಾಡೋದು ಇವೆಲ್ಲ ಆಗವಲ್ಲು. ಅದ್ರ ಸಲುವಾಗಿ ಅಷ್ಟರೊಳಗೆ ಒಂಚೂರು ಟೈಮ್ ಸಿಕ್ಕಾಗ ಒಂಚೂರು ಅವರು ಬಂದ್ ಮಾಡಿದಾಗ ಫಾಸ್ಟಾಗಿ ವಾಯ್ಸ್ ಓವರ್ ಮಾಡಿ ಹಾಕೋದಾಗ್ಯದ. ಅದ್ರ ಸಲುವಾಗಿ ಶಾರ್ಟ್ ವಿಡಿಯೋ ಬರ್ಲಿಕತ್ತಾವ್ರಿ. ನೋಡ್ರಿ, ಇವತ್ತಿನ ರಂಗೋಲಿ ಸಿಂಪಲ್ ಆದ ರಂಗೋಲಿ. ಯಾಕಂದ್ರೆ ನಾನು ಮುಂಜಾನೆ ಪೂಜೆ ಆಗಿರ್ತದ್ರಿ ಮನೆ ಒಳಗೆ, ಸ್ತೋತ್ರ ದಿನನಿತ್ಯದ್ದಾಗಿರ್ತಾವ, ಮತ್ತು ಎಕ್ಸ್ಟ್ರಾ ಸ್ತೋತ್ರಗಳು ಈಗ ಹೇಳ್ತೀವಲ್ಲ ಅವು ಆಗಿರಂಗಿಲ್ಲ. ಮತ್ತು ನಾನು ರಂಗೋಲಿ ಅಲ್ಲೆಲ್ಲ ಮುಗಿಸ್ಕೊಂಡು ಬಂದು ಬನ್ನಿ ಗಿಡದ ಪೂಜೆ ಇವೆಲ್ಲ ಮುಗಿಸ್ಕೊಂಡು ಬಂದ್ಮೇಲೆ ಮತ್ತೆ ಸ್ತೋತ್ರಗಳು ಮತ್ತೊಂದು ಒನ್ ಆ್ಯಂಡ್ ಹಾಫ್ ಅವರ್ ಆಗ್ತಾವ್ರಿ ಮನೆ ಒಳಗೆ. ಇದು ಒಂದು ಹತ್ತು ದಿವಸ ಅಷ್ಟೇ ಇರ್ತದ, ಏನೋ ಅದೊಂಥರ ಖುಷಿ. ಹಂಗಾಗಿ ಮತ್ತು ಅದ್ರೊಳಗೂ ಸ್ಕೂಲ್ ಸೂಟಿ ಅವರಿ, ಹೋಗ್ಬೇಕು. ನಂದು ಒಬ್ಬಾಕಿದ ಸೂಟಿ ಅದಾರೆ, ಅವ್ರದ್ದೆಲ್ಲ ಅದ. ಅವರು ಎಲ್ಲ ನನಗೆ ಭಾಳ ಕೋಆಪ್ರೇಟ್ ಮಾಡ್ಲಿಕತ್ತಾರ. ಯಾಕಂದ್ರೆ ಅಡ್ಗೆ ಎಲ್ಲ ಬೇಕೇ ಅಂತ ಏನು ಇಲ್ಲ, ಏನೋ ಟಿಫನ್ನು ಏನೋ ಹಿಂಗೆ ಮಾಡಿರ್ತೀನಿ ಅಷ್ಟೇ ಕಟ್ಕೊಂಡು ಹೋಗೋದು ಹೀಗೆಲ್ಲ ಆಗ್ಲಿಕತ್ತದ. ಆದ್ರೆ ಮೇನ್ ಪ್ರಾಮುಖ್ಯತೆ ಮಾತ್ರ ನಾನು ಈಗ ಒಂದು ಹತ್ತು ದಿವಸನ್ಯಾಗ ಭಾಳ ದೇವರಿಗೆ ಪ್ರಾಮುಖ್ಯತೆ ಕೊಟ್ಟಿನಿ ರೀ. ನನಗೆ ಮನಸ್ಸಿನ ಪ್ರಕಾರ ಸ್ತೋತ್ರಗಳು ಮತ್ತು ಸಾಯಂಕಾಲ ಒಂದು ಟೂ ಅವರ್ಸು ನಾನು ನೈವೇದ್ಯ ಮಾತ್ರ ಸಾಯಂಕಾಲನೇ ಮಾಡಿರ್ತೀನಿ. ಲಲಿತಾ ಸಹಸ್ರನಾಮ ಓದ್ತೀನಿ ಅಲ್ರಿ, ಅವಾಗೇ ನೈವೇದ್ಯ ಮಾಡ್ಕೊಂಡು ಬಿಟ್ಟಿರ್ತೀನಿ. ಅದ ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ ನೋಡ್ರಿ. ಮತ್ತು ಲಲಿತಾ ಪಂಚಮಿದು ವಿಡಿಯೋ ನಾಳೆಗೆ ಏನು ಅಡುಗೆ ಮಾಡಿದ್ದೆ ಅನ್ನೋದನ್ನು ನಾಳೆ ಅಪ್ಲೋಡ್ ಮಾಡ್ತೀನಿ. ಈಗ ನಿನ್ನೆ ಏನು ಅಡುಗೆ ಮಾಡಿದ್ದೆ, ಏನು ಪಾಯಸ ಮಾಡಿದ್ದೆ ದೇವಿಗೆ ಅನ್ನೋದನ್ನು ದಿನ ಒಂಥರ ಪಾಯಸ, ಕಡ್ಲಿಬೇಳೆ ಆಗಿರ್ಬೋದು, ಗೋಧಿ ಪಾಯಸ ಆಗಿರ್ಬೋದು, ಒಂದು ದಿವಸ ಅವಲಕ್ಕಿ ಪಾಯಸ, ಒಂದು ಒಂದು ದಿವಸ ಅಕ್ಕಿ ಪಾಯಸ. ಲಕ್ಷ್ಮೀ ದೇವಿಗೆ, ಲಕ್ಷ್ಮೀನಾರಾಯಣರಿಗೆ ಪಾಯಸನೇ ಬಹಳ ಇಷ್ಟವಾದದ್ದು. ಯಾವುದ ಪಾಯಸ ಮಾಡಲಿ, ಹೀಗಾಗಿ ಜಾಸ್ತಿ ನಾ ಹೆಚ್ಚಾಗಿ ಸಾಯಂಕಾಲ ಪಾಯಸನೇ ಮಾಡಿಬಿಟ್ಟಿರ್ತೀನಿ. ಬೆಳಗ್ಗೆ ಅಂದ್ರೆ ಏನಾಗ್ತದೆ, ಪೂರ್ಣ ಅಡುಗೆ ಮಾಡೋದಾಗಿರ್ತದೆ. ಈಗ ಹಂಗಾಗ್ಲಿಕತ್ತಿಲ್ಲ ಏನಂಬುದು ಹೇಳಿದೆ ನಿಮಗೆಲ್ಲ. ನೋಡ್ರಿ, ರಂಗೋಲಿ ಎಲ್ಲರೂ ಇಷ್ಟಪಡ್ತೀರಿ. ಮತ್ತು ಮಳೆದ ಸುದ್ದಿ ಹೇಳಿಲ್ರಿ ನಿಮಗೆ ಇನ್ನೂ ವಿಷಯ. ಮಳಿ ನೋಡ್ರಿ, ಮನೆ ಬಿಟ್ಟು ಹೊರಗೆ ಹೋದ್ವಿ ಅಂತಂದ್ರೆ ಸಾಕು, ಒಂದು ಐಸ್ ಒಳಗೆ ಹೊಂಟಂಗೆ ಆಗ್ಬಿಟ್ಟದ ನೋಡ್ರಿ ನಮ್ಮ ಬಿಜಾಪುರ್ನ್ಯಾಗ. ಅಷ್ಟು ಮಳೆ, ತಂಪಾದ ವಾತಾವರಣ, ಫುಲ್ ಕೋಲ್ಡ್ ನೋಡ್ರಿ. ಹಾಗಾಗಿ ಮನೆ ಮುಂದೆ ಭಾಳ ಸಿಂಪಲ್ ಆದ ರಂಗೋಲಿ ಹಾಕ್ಲಿಕತ್ತೀನಿ. ಅದ್ರದ್ದು ವಿಡಿಯೋ ಮಾಡೇ ಇಲ್ರಿ ನಾ, ಭಾಳ ಸಿಂಪಲ್. ಯಾಕಂದ್ರೆ ಮಳೆ ಸ್ಟಾರ್ಟ್ ಹಾಗೆ ಕಂಟಿನ್ಯೂಸ್ ಆಗಿ ಸ್ಟಾರ್ಟ್ ಅದ, ರಾತ್ರಿ ಹಗಲು ಅಂಥದ್ರಲ್ಲಿಯೇ ಎಲ್ಲರೂ ಎಷ್ಟು ಮುಂಜಾನೆ ನೋಡಬೇಕು, ನಾಲ್ಕು ಗಂಟೆಯಿಂದಾನೇ ಸ್ಟಾರ್ಟ್ ಆಗಿರ್ತದ. ಎಲ್ಲರೂ ಬನ್ನಿ ಗಿಡಕ್ಕೆ ಹೋಗ್ತಾರೆ. ಅದೇನು ಹಗಲು ಅಷ್ಟು ಮಳಿ ಬರ್ಲಿಕತ್ತದ, ಅಷ್ಟು ಕತ್ಲೆ ಅದ ಅಂದ್ರೂ ಸತೇಕ ಏನೂ ಪೂಜಾಕ್ ಮಾತ್ರ ಏನೂ ಫರಕ್ ಆಗಿಲ್ರಿ. ಎಲ್ಲರೂ ತಮ್ಮ ತಮ್ಮ ಕರ್ತವ್ಯದೊಳಗೆ ಮಗ್ನರಾಗ್ಯಾರ ನೋಡ್ರಿ. ಏನಪ್ಪಾ ಮಳಿ ಬರ್ಲಿಕತ್ತದ, ಇವತ್ತೊಂದು ದಿವಸ ಪೂಜೆ ಬೇಡ ಅಂತ ತಿಳ್ಕೊಂಡು ಅಂದದ್ನ ಯಾರನ್ನೂ ನೋಡಿಲ್ಲ. ಎಲ್ಲರೂ ಅಷ್ಟು ಭಕ್ತಿಪೂರ್ವಕವಾಗಿ ಮಾಡ್ಲಿಕತ್ತಾರ. ಹಿಂಗಾಗಿ ಕಾತ್ಯಾಯಿನಿ ದೇವಿ ಒಲಿಲಾರ್ದೆ ಅಂತೂ ಇಡಂಗ್ ಇರಂಗ್. ಹಂಗೆ ಇನ್ನೂ ಒಂದಿಷ್ಟು ಪ್ರಶ್ನೆಗಳು ಸತತವಾಗಿ ಬಂದೇ ಇರ್ತಾವೆ. ಮೊನ್ನೆ ಒಬ್ರು ಕೇಳಿದ್ರಿ, ಮತ್ತು ಚಾತುರ್ಮಾಸ ರಂಗೋಲಿ ಇನ್ನೂ ಹಾಕಬೇಕೋ ಬೇಡೋ, ಯಾಕಂದ್ರೆ ನೀವು ನಿಮ್ಮ ರಂಗೋಲಿ ಒಳಗೆ ನಾನು ನೋಡಿಲ್ಲ ಅಂಥೇಳಿ. ಹಾಕೀನ್ರಿ, ಹಾಕ್ತೀನಿ. ನಾನು ನಿಮ್ಗೆ ಅದನ್ನು ಮಣಿನ ಈ ಕಡೆ ಸೈಡ್ ಬೇರೆ ಕಡೆ ಇಟ್ಟಿನಿ, ಯಾಕಂದ್ರೆ ಸಾಯಂಕಾಲ ನನಗೆ ಕುಂಕುಮಾರ್ಚನೆ ಎಲ್ಲ ಮಾಡ್ಲಿಕ್ಕೆ ಪ್ಲೇಸ್ ಬೇಕಾಗ್ತದೆ. ಹಂಗೆ ನೋಡಿದ್ರೆ ಇನ್ನೂ ರಂಗೋಲಿ ಹಾಕು ಇದ್ದೇ ಇರ್ತಾವೆ. ಆದರೂ ಎಷ್ಟು ಬೇಕೋ ಅಷ್ಟು ಮಾತ್ರ ಈ ಕಡೆ ನಾ ದೇವ್ರ ಮುಂದೆ ಹಾಕ್ಕೊಂಡಿರ್ತೀನಿ, ಅದನ್ನು ವಿಡಿಯೋ ಮಾಡಿರ್ತೀನಿ ರೀ. ಮತ್ತು ಚಾತುರ್ಮಾಸ ರಂಗೋಲಿ ಇನ್ನೂ ಹಾಕ್ಬೇಕ್ರಿ. ಎಲ್ಲಿವರೆಗೂ ಹಾಕಬೇಕು ಅಂತಂದ್ರೆ ತುಳಸಿ ಲಗ್ನವರೆಗೂ ಹಾಕ್ಬೇಕು ನೋಡ್ರಿ, ಉತ್ಥಾನ ದ್ವಾದಶಿವರೆಗೂ ಹಾಕಬೇಕು. ಅದಕ್ಕೆ ಈ ಪ್ರಶ್ನೆಯನ್ನು ನೀವು ಕೇಳಿದ್ರಿ. ಮತ್ತು ಇನ್ನೂ ಒಬ್ಬರು ಶ್ರೀಚಕ್ರ ನೀವು ಹಾಕೇ ಇಲ್ಲಲ್ಲ ಅಂತ ಹೇಳಿ ಕೇಳಿದ್ರಿ. ಶ್ರೀಚಕ್ರನೂ ಹಾಕಿರ್ತೀನಿ ರೀ, ಆದರೆ ಇವತ್ತು ಈ ಕಡೆ ಹಾಕೀನಿ. ಅದನ್ನು ನಾನು ಹತ್ತು ದಿವಸ ಹಾಕೇ ಇರ್ತೀನಿ, ನೀವು ನೋಡಿರಿ ಅದನ್ನು. ಅದರ ವಿಡಿಯೋ ಮಾತ್ರ ಹಾಕಿ ಮಾಡಿಲ್ಲ, ಯಾಕಂದ್ರೆ ದೇವ್ರದ್ದು ಏನು ಪೂಜೆ ಮಾಡಿರ್ತೀನಿ ಅದಿಷ್ಟು ವಿಡಿಯೋವನ್ನು ಮಾಡಿ ನಿಮಗೂ ಕೂಡ ತೋರಿಸಿರ್ತೀನಿ. ನೀವೆಲ್ಲರೂ ಕಾಯ್ತಿರ್ತೀರಿ ಇವತ್ತೇನು ಪೂಜೆ ಮಾಡಿದ್ರಿ ಅಂತ ತಿಳ್ಕೊಂಡು, ನೈವೇದ್ಯ ಏನಾಯಿತು ಅಂಥೇಳಿ ಮುಖ್ಯ ಮುಖ್ಯವಾಗಿ ಏನಿರ್ತದೆ ಅಷ್ಟು ವಿಡಿಯೋ ಮಾಡಿ ಹಾಕಿರ್ತೀನಿ ನೋಡ್ರಿ. ಹಂಗೆ ರಂಗೋಲಿ ಹಾಕೋತ ಒಂಚೂರು ಮುಂಜಾನೆಯ ಮಾತು ಹೇಳೋಣ್ರಿ. ದೀಪ ಬೆಳಕು ಕೊಡುತ್ತೆ ಅನ್ನುವ ಕಾರಣಕ್ಕೆ ಮಾತ್ರ ನಾವು ಹೊಗಳುತ್ತೇವೆ. ಆದರೆ ಬೆಳಕಿಗೋಸ್ಕರ ಮೈ ಸುಟ್ಟ ಬತ್ತಿ ಯಾರಿಗೂ ಕಾಣಿಸ್ಲೇ ಇಲ್ಲ. ಆ ಬೆಳಕಿಗೋಸ್ಕರ ತನ್ನ ಅಸ್ತಿತ್ವವನ್ನೇ ಕಳೆದುಕೊಂಡ ಎಣ್ಣೆ ಯಾರಿಗೂ ಕಾಣಿಸ್ಲೇ ಇಲ್ಲ. ಆ ಬೆಳಕಿಗೋಸ್ಕರ ಆಶ್ರಯ ಕೊಟ್ಟ ಹಣತೆ ಯಾರಿಗೂ ಕಾಣಿಸ್ಲೇ ಇಲ್ಲ. ದೀಪಕ್ಕೆ ಬೆಳಕು ಕೊಟ್ಟ ಬೆಂಕಿ ಯಾರಿಗೂ ಕಾಣಿಸ್ಲೇ ಇಲ್ಲ. ಹಾಗೆಯೇ ಜೀವನ ಕೆಲವು ಸಲ ನಮ್ಮ ಶ್ರಮ ಇನ್ನೊಬ್ಬರ ಖ್ಯಾತಿಗೆ ಕಾರಣವಾಗುತ್ತದೆ. ಹೆಣ್ಣು ತಾಯಿಯ ಮನೆಯನ್ನು ಬಿಟ್ಟು ಇನ್ನೊಬ್ಬರ ಮನೆ ಬೆಳಗೋ ದೀಪವೂ ಹೌದು. ಅದೇ ಹೆಣ್ಣು ಒಂದು ಮನೆಯನ್ನು ಬೆಳಗಿಸಬಹುದು, ಅಳ ಅಳಗಿಸಲೂಬಹುದು. ಎರಡೂ ಒಂದು ಹೆಣ್ಣಿನ ಕೈಯೊಳಗೆ ಇರ್ತದೆ. ಅದೇ ಹೆಣ್ಣು ಒಂದು ಮನೆಗೆ ದೀಪವಾಗಿ ನಿಂತ್ರೆ ಆ ಮನೆ ಎಷ್ಟು ಎತ್ತರ ಬೇಕೋ ಅಷ್ಟು ಎತ್ತರಕ್ಕೆ ಹೋಗ್ಬೋದು. ಹೌದಿಲ್ರಿ? ಎಷ್ಟು ಅರ್ಥ ಅದಂದ್ರೆ ಭಾಳ ಭಾಳ ಅರ್ಥದ ಒಂದು ದೀಪನೇ ಒಂದು ಹೆಣ್ಣು. ಆ ದೀಪವನ್ನು ಬೆಳಗಿಸುವುದು ಒಂದು ಹೆಣ್ಣು. ಒಂದು ಆ ಮನೆಗೆ ಎಷ್ಟು ಅದರೊಳಗೆ ಭಾಳ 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 ಅರ್ಥದ ರೀ. ನಾವು ಒಂದು ಅದ್ರೊಳಗೆ ಹೋದ್ವಿ ಅಂದ್ರೆ, ಒಂದು ದೀಪದೊಳಗೆ ಹೋದ್ರೆ ಅದು ಹೆಣ್ಣಿಗೆ ಹೋಲಿಸ್ತದ ಹೋಲ್ತದ. ಒಂದು ಹೆಣ್ಣಿಗೆ ಎಷ್ಟು ಶಕ್ತಿ ಅದ ಅನ್ನೋದು ಒಂದು ದೀಪವನ್ನು ನೋಡಿದರೆ ಗೊತ್ತಾಗ್ತದೆ. ಯಾಕಂದ್ರೆ ಒಂದು ಮನೆ ಅಷ್ಟು ಚಂದದ ಅಂದ್ರೆ ಅದ್ರ ಹಿಂದೆ ಇರುವ ಹೆಣ್ಣಿಂದು ಎಷ್ಟು ಕಷ್ಟ ಅದ ಅನ್ನೋದು ಗುರ್ತಾಗ್ತದೆ. ಗಂಡಿಂದು ಸಹ ಇರ್ತದ, ಆದ್ರೆ ಹೆಚ್ಚು ಹೆಚ್ಚು ಒಂದು ದುಡಿತದಲ್ಲಿ ಒಂದೇ ಅಲ್ಲ, ಒಂದು ಮನೆ ಒಳಗೆ ಒಂದು ದೇವರು ಅನ್ರಿ, ಒಂದು ಅಡುಗೆ ಅನ್ರಿ, ಒಂದು ಮಕ್ಕಳು ಎಲ್ಲ ಹೆಚ್ಚು ಜವಾಬ್ದಾರಿ ಇರುವುದು ಒಂದು ಹೆಣ್ಣಿಗೆ, ಹೌದಿಲ್ರಿ? ಅದ್ರ ಬಗ್ಗೆ ವಿಚಾರ ಮಾಡ್ಲಿಕ್ಕತ್ರ ಕೂತು ಒಂದು ಪೇಜ್ ಅಲ್ಲ, ಹತ್ತು ಪೇಜ್ ಅಲ್ಲ, ಐವತ್ತು ಪೇಜ್ಗಳವರೆಗೂ ಬರೆದ್ರೂ ಸಾಲುದೇ ಇಲ್ಲ ನೋಡ್ರಿ. ನೋಡ್ರಿ, ಸಿಂಪಲ್ ಆದ ರಂಗೋಲಿ. ಯಾಕಂದ್ರೆ ಇಲ್ಲಿ ರಂಗೋ ಆ್ಯಕ್ಚುಲಿ ನಂಗೆ ಕಲರ್ ರಂಗೋಲಿನ ಭಾಳಷ್ಟು ತರಿಸಿದ್ದೆ ರೀ, ಚಾಳಿಸಿ ಒಂದು ಡಿಫ್ರೆಂಟ್ ಟೈಪಾಗಿ ಹಾಕ್ಬೇಕಂತ ಹೇಳಿ. ನಾವು ಎಂದ ಸ್ಟಾರ್ಟ್ ಆಗ್ಯದ ರಂಗೋಲಿ ಹಾಕಲಿಕ್ಕೆ, ಏನು ದಸರಾ ಸ್ಟಾರ್ಟ್ ಆಗ್ಯದ ಫಸ್ಟ್ ಡೇ ಇಂದನೂ ಮಳೆ ಮಳೆ ಮಳೆ, ಅಷ್ಟು ಮಳೆ ಸ್ಟಾರ್ಟ್ ಆಗ್ಯದ ನೋಡ್ರಿ. ಇನ್ನೂ ಮಳೆ ಒಟ್ಟು ನಿಂತಿಲ್ಲ, ಒಟ್ಟು ನಿಂತೇ ಇಲ್ರಿ ಬಿಜಾಪುರ್ನ್ಯಾಗ. ಎರಡನೇ ತಾರೀಕಿನ ತನಕ ಇರ್ತದಂತ, ಮುಗ್ದೇ ಹೋಯ್ತಲ್ರಿ, ಹಬ್ಬೇ ಮುಗಿದು ಬಿಡ್ತದ ಅವಾಗ ಎರಡನೇ ತಾರೀಕಿಗೆ. ನೋಡ್ರಿ, ಇವತ್ತಿನ ಸಿಂಪಲ್ ಆದ ರಂಗೋಲಿ ಹೆಂಗೆ ಅನಿಸ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಈಗ ಮನೆಗೆ ಹೋದ ಕೂಡಲೇ ಒಂದಿಷ್ಟು ಸ್ತೋತ್ರಗಳು ನಿಮಗೂ ಕೂಡ ನಾನು ಅವನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಮೊನ್ನೆನೇ ಹಾಕೀನಿ. ಅವತ್ತ ಎಂದ ಹಾಕ್ತೀನಿ ಅಂತ ಹೇಳಿದ್ನೆಲ್ಲ ಅವತ್ತೇ ಹಾಕೀನಿ. ಮತ್ತು ಅಷ್ಟಂದ್ರೂ ಕೂಡ ಮತ್ತೊಂದೆರಡು ಮೆಸೇಜ್ ಇದ್ದುವೇ, ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿಲ್ಲ ಅಂತ ಹಾಕೀನಿ ನಾನು, ನೀವು ಸರಿಯಾಗಿ ಚೆಕ್ ಮಾಡಿರಿ. ನೋಡಿರಿ ರಂಗೋಲಿ, ಇವತ್ತಿನ ರಂಗೋಲಿ ನನಗೆ ಫೋರ್ ಫೋರ್ ಫೈವ್ ಡೇಸ್ನ್ಯಾಗ ಇವತ್ತಿನ ರಂಗೋಲಿ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ಯದ. ಹಂಗೆ ವೆಂಕಟರಮಣನ ದರ್ಶನನೂ ಮಾಡ್ಕೊಂಡು ಬಿಡ್ರಿ. ಬೆಳಗ್ಗೆ ಬೆಳಗ್ಗೆನೆ ವೆಂಕಪ್ಪನ ದರ್ಶನ, ಏನು ಬೇಕೋ ಬೇಡ್ಕೊಂಡು ಬಿಡ್ರಿ. ತಥಾಸ್ತು ಅಂತ ಹೇಳೋ ವೆಂಕಟರಮಣ ನಿಮಗೂ ಕೂಡ ತಥಾಸ್ತುನೇ ಅಂತಾನೆ. ಈಗ ಟೈಮು ಐದು ನಲವತ್ತೈದು ಆಗ್ಯದ್ರಿ. ನಾವು ಮನೆಗೆ ಹೋಗೋ ತನಕ ಆರು ಗಂಟೆ ಆರು ಐದು ಇಷ್ಟಾಗಿರ್ತದೆ ನೋಡ್ರಿ. ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಅಷ್ಟು ಹೋಗ್ಬೇಕಂದ್ರೆ ವೆಂಕಟರಮಣನ ದರ್ಶನ ಮಾಡ್ಕೊಳ್ರಿ. ಇಷ್ಟಾದಮೇಲೆ ನಮ್ಮ ಮನೆ ಒಳಗಿನ ಪೂಜಾ, ನಾನು ಈ ಒಂಬತ್ತು ದಿವಸನೂ ದುರ್ಗಾ ಪೂಜೆ ಮಾಡ್ಲಿಕತ್ತೀನಿ ರೀ ಮನೆ ಒಳಗೆ. ಹೇಳೀನಿ ನಿಮಗೆ ಫಸ್ಟ್ ಡೇಯಿಂದನೂ ಹೇಳೀನಿ. ದುರ್ಗಾ ಪೂಜೆ ಎಂಟು ದೀಪಗಳನ್ನು ಹಚ್ಚೋದು, ತುಪ್ಪದ ಬತ್ತಿ, ಎಂಟು ತುಪ್ಪದ ಬತ್ತಿ, ಮಧ್ಯದಲ್ಲಿ ಲಕ್ಷ್ಮೀನಾರಾಯಣರು, ಎಲಿ ಒಳಗೆ ಲಕ್ಷ್ಮೀನಾರಾಯಣರನ್ನ ಇಟ್ಟು ಪೂಜೆ ಮಾಡೋದು. ಮತ್ತು ಅರ್ಶಿಣ ಬೇರು ಅಕ್ಕಿ, ಅರ್ಶಿಣ ಬೇರು ಉಡಿ ತುಂಬೋದು. ಇಲ್ಲೇನದ ಪದ್ಮಾವತಿ ವೆಂಕಟರಮಣ, ಲಲಿತಾದೇವಿ, ಇಲ್ಲಿ ಲಕ್ಷ್ಮೀನಾರಾಯಣರ ದೀಪ. ಇಷ್ಟವ ದಿನನಿತ್ಯದ ರಂಗೋಲಿಗಳು ಮತ್ತು ಚಾತುರ್ಮಾಸ ರಂಗೋಲಿನೂ ಹಾಕಿರ್ತೀನಿ ರೀ ನಾನು, ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಅದನ್ನು ಕೂಡ. ಇಲ್ಲಿ ಎರಡು ದೀಪ ದುರ್ಗಾದೇವಿ ಹೆಸರಲ್ಲೇ ಇಟ್ಟಿನಿ ನಾನು. ನಮ್ಮನೆ ಒಳಗೆ ಬನಶಂಕರಿ ನವರಾತ್ರಿ ಇರ್ತದೆ, ಬಟ್ ನಾ ಈ ನವರಾತ್ರಿ ಒಳಗೂ ಕೂಡ ಒಂದು ಬನಶಂಕರಿ ಹೆಸರಲ್ಲೇ ಒಂದು ದುರ್ಗಾದೇವಿ ಹೆಸರಲ್ಲೇ ದೀಪ ಇಟ್ಟಿರ್ತೀನಿ ಹಗಲು ರಾತ್ರಿ ಒಂಬತ್ತು ದಿವಸ. ಇಷ್ಟು ನಮ್ಮ ಮನೆಯದು. ಮತ್ತು ನೈವೇದ್ಯ ಏನು ಮಾಡಿದ್ದೆ ಅಂತ ಕೇಳ್ತೀರಿ. ನಿನ್ನೆ ಅದೇ ಹೇಳಿದ್ನಲ್ರಿ, ಬೆಳಗ್ಗೆ ಹಾಲು ಸಕ್ಕರೆ ಅಥವಾ ಪುಟಾಣಿ ಸಕ್ಕರೆ ಇಟ್ಟು ನೈವೇದ್ಯ ಮಾಡಿರ್ತೀನಿ, ಆರತಿ ಇಷ್ಟೆಲ್ಲ ಆಗಿರ್ತದೆ. ಸಾಯಂಕಾಲ ಏನದಲ್ಲ ರೇಷ್ಮೆ ಸೀರೆ ಉಟ್ಕೊಂಡು ಅಥವಾ ಒಗೆದ ಸೀರೆ ಉಟ್ಕೊಂಡು ಬರ್ಷನ್ ಕಟ್ಟಿ ಎಲ್ಲ ಮೊದಲೇ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ, ರಂಗೋಲಿ ಎಲ್ಲ ಹಾಕ್ಕೊಂಡು ಪಾಯಸ ಮಾಡಿಬಿಟ್ಟಿರ್ತೀನಿ ನೋಡ್ರಿ. ಈಗೇನದ ಕಡಲೆಬೇಳೆ ಪಾಯಸ ಮಾಡ್ಲಿಕತ್ತೀನಿ. ಅಂದ್ರೆ ಹೈಗ್ರೀವ ಅಂತ ಅನ್ಲಿಕ್ಕೆ ಹೋಗ್ಬೇಡ್ರಿ. ಮತ್ತು ಅದ್ರೊಳಗೆ ಏನದ ನಾನು ಈಗ ಕಡಲೆಬೇಳೆ ಪಾಯಸ ಮಾಡ್ಲಿಕತ್ತೀನಲ್ಲ, ಅದರೊಳಗೇನದ ಒಣ ಕೊಬ್ಬರಿ ಇವೆಲ್ಲ ಹಾಕಿದ್ರೆ, ಕಸಕಸಿ ಹಾಕಿದ್ರೆ ಹೈಗ್ರೀವ ಆಗ್ತದೆ. ನಾನು ಒಣ ಕೊಬ್ಬರಿ ಕಸಕಸಿ ಅವು ಏನೂ ಹಾಕಿಲ್ಲ. ಕಡಲೆಬೇಳೆ ಕುದಿಲಿಕ್ಕಿಟ್ಟೀನಿ, ಕುದ್ಮೇಲೆ ಸ್ವಲ್ಪ ಬೆಲ್ಲ ಹಾಕ್ತೀನಿ, ಅದರೊಳಗೆ ಮನುಕ ಗೋಡಂಬಿ ಏಲಕ್ಕಿ ಇಷ್ಟು ಹಾಕೀನಿ ನೋಡ್ರಿ. ಅಷ್ಟು ಹಾಕಿ ಒಂದು ಎರಡು ಮೂರು ಕುದಿ ಕುದಿಸ್ಬಿಟ್ರೆ ಮಸ್ತ್ ಟೇಸ್ಟಿಯಾದ ಲಕ್ಷ್ಮೀದೇವಿಗೆ ಪ್ರಿಯವಾದ ಕಡಲೆಬೇಳೆ ಪಾಯಸ ರೆಡಿ ಆಯಿತು ನೋಡ್ರಿ. ನೋಡಿದ್ರೇ ಅನಿಸ್ಲಿಕತ್ತದ ಕರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತದೆ. ಇನ್ನು ನೈವೇದ್ಯ ಮಾಡಿರ್ತೀವಿ ಅಂತ ಅಷ್ಟು ಟೇಸ್ಟ್ ಆಗಿರ್ತದೋ ಗೊತ್ತಿಲ್ಲ, ಅದು ನಾವು ಹಂಗೆ ಮಾಡಿ ತಿಂದ್ರೆ ಅದು ಬೇರೆನೇ ಇರ್ತದೆ, ನೈವೇದ್ಯ ಮಾಡಿ ತಿಂದ್ರೆ ಅದ್ರ ಟೇಸ್ಟ ಬೇರೆ ಇರ್ತದೆ, ಹೌದಿಲ್ರಿ? ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಸಾಯಂಕಾಲ ಕುಂಕುಮಾರ್ಚನೆ ಮಾಡಿರ್ತೀನಿ, ಮತ್ತೊಂದಿಷ್ಟು ಸ್ತೋತ್ರಗಳು, ಅದ್ರ ಜೊತೆಗೆ ಲಲಿತಾ ಸಹಸ್ರನಾಮ ಮತ್ತು ಫಲಶ್ರುತಿನೂ ಹೇಳ್ಬೇಕ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.